Strobing cream ಹೀಗಂದರೆ ಏನು, ಸ್ಟ್ರೋಬಿಂಗ್ ಕ್ರೀಮ್ ಹೇಗೆ ಅಪ್ಲೈ ಮಾಡೋದು, ಯಾವ ಶೇಡ್ನ ಸ್ಟ್ರೋಬ್ ಕ್ರೀಮ್ನ ನೀವು ಚೂಸ್ ಮಾಡ್ಬೋದು ಅನ್ನೋದ್ರೆಲ್ಲದ್ರ ಬಗ್ಗೆ ಇವತ್ತಿನ ವೀಡಿಯೋಲಿ ನಾನು ಡೀಟೇಲಾಗಿ ಹೇಳ್ತೀನಿ. ಸೊ ಬೇಸಿಕಲಿ ಸ್ಟ್ರೋಬಿಂಗ್ ಕ್ರೀಮ್ ಏನಕ್ಕೆ ನಾವು ಯೂಸ್ ಮಾಡ್ತೀವಿ ಅಂದರೆ ನಮ್ಮ ಫೇಸ್ನ ಶೈನಿ ಮಾಡೋದಕ್ಕೋಸ್ಕರ. ಸೊ ಇದು ಹೈಲೈಟರ್ ನಾವು ಯೂಸ್ ಮಾಡ್ತೀರಿ ಅಲ್ವಾ ಮೇಕಪ್ ಎಲ್ಲ ಮುಗಿದ ನಂತರ. ಸೊ ಹೈಲೈಟರೇ ಕ್ರೀಮಿ ಫಾರ್ಮಲ್ಲಿದ್ದರೆ ಹೇಗಿರುತ್ತೆ ಹಾಗಿರುತ್ತೆ. ಸೊ ಇದು ಒಂದು ಹೈಲೈಟಿಂಗ್ ಕ್ರೀಮ್ ಅಂತ ಕೂಡ ನೀವು ಕರಿಬೋದು. ಸೊ ಇದನ್ನು ನಾವು ಮೂರು ರೀತಿಯಲ್ಲಿ ಯೂಸ್ ಮಾಡ್ಬೋದು. ಮೂರು ರೀತಿನೂ ನೀವು ಇವತ್ತಿನ ವೀಡಿಯೋಲಿ ನಾನು ತೋರಿಸಿದನಲ್ಲ, ಈ ಮೂರು ರೀತಿ ಕೂಡ ನೀವು ಫಾಲೋ ಮಾಡಿ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಯಾವುದಾದ್ರೂ ಒಂದು ರೀತಿ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಏನೂ ತಪ್ಪಿಲ್ಲ. ಸೊ ಬೇಸಿಕಲಿ ಸ್ಟ್ರೋಬಿಂಗ್ ಕ್ರೀಮ್ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋಲಿ ನೀವು ಕಲ್ತ್ಕೊಳ್ತೀರಾ. ಈ ವಿಡಿಯೋ ಕೊನೆವರೆಗೂ ನೋಡಿ, ಯಾವ ಸ್ಟೆಪ್ಪನ್ನು ಮಿಸ್ ಮಾಡಬೇಡಿ. ಯಾಕಂದರೆ ಮೂರು ರೀತಿ ನೀವು ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ಗೈಸ್ ಬನ್ನಿ, ಸ್ಟ್ರೋಬಿಂಗ್ ಕ್ರೀಮ್ ನಿಮ್ಮ ಫೇಸ್ನ ಶೈನಿ ಮಾಡೋದಕ್ಕೆ ಹೇಗೆ ನಿಮ್ಮ ಮೇಕಪ್ ಪ್ರಾಡಕ್ಟ್ಸ್ ಜೊತೆ ಯೂಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋಲ್ಲಿ ಹೇಳ್ಕೊಡ್ತೀನಿ. ಫಸ್ಟು ಫೇಸ್ ವಾಶ್ ಆದ ನಂತರ ಮಾಯ್ಶ್ಚರೈಸರ್ ಯೂಸ್ ಮಾಡಿ. ಸೆಟಾಫಿಲ್ನ ಮಾಯ್ಶ್ಚರೈಸರ್ ನಾನು ಯೂಸ್ ಮಾಡ್ತೀನಿ ಪ್ರತಿದಿನ. ನಾನು ಫೇಸ್ ವಾಶ್ ಮಾಡಿದ ತಕ್ಷಣ ಟೋನರ್, ಮಾಯ್ಶ್ ಸಿರಮ್, ಅದಾದಮೇಲೆ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಮೇಕಪ್ ಮಾಡುವಾಗ ಫುಲ್ ಸ್ಕಿನ್ ಕೇರ್ ರೂಟೀನ್ ನಾನೇನು ಫಾಲೋ ಮಾಡೋದಕ್ಕೆ ಹೋಗೋದಿಲ್ಲ. I just start right away from my moisturiser. In case day time ನಾನು ಎಲ್ಲಾದರೂ ಹೊರಗಡೆ ಹೋಗ್ತಿದ್ರೆ ಮೇಕಪ್ ಮಾಡಿಕೊಂಡು ಅವ್ರ ಮನೆಯಲ್ಲೇ ಇದ್ರೂ ನಾನು ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಡೇ ಟೈಮ್ ನೀವು ಯೂಸ್ ಮಾಡಲೇಬೇಕು. ಇವತ್ತು ನಾನು ಸನ್ಸ್ಕ್ರೀನ್ ನಿಮಗೆ ಹಾಕಿ ತೋರಿಸ್ತಾ ಇಲ್ಲ, ಬಟ್ ನೀವು ಹೊರಗಡೆ ಹೋಗ್ತಾ ಇದ್ದರೆ ಅವ್ರು ಡೇ ಟೈಮಲ್ಲಿ ಮೇಕಪ್ ಮಾಡ್ಕೊಂಡಿದ್ರೆ, ಅವ್ರು ಇವನ್ ನಿಮ್ಮ ಮನೆಯಲ್ಲೇ ಇದ್ದರೆ ಸನ್ಸ್ಕ್ರೀನ್ ಯೂಸ್ ಮಾಡೋದು ಮರಿಬೇಡಿ. ಇದಾದ ನಂತರ ನೋಡಿ, ಫೇಸ್ ಮೇಲೆ ಈ ಒಂದು ಬಂಪ್ಸ್ ಆರ್ ಪೋರ್ಸ್ ಇಲ್ಲ texture, roughness, wrinkles, fine lines ಇದೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಸ್ಮೂತ್ ಮಾಡಬೇಕು. ಇದು ಎಲ್ಲ ಸ್ಮೂತ್ ಮಾಡಿದ್ಮೇಲೆ ನಿಮ್ಮ ಮೇಕಪ್ ಕೂಡ ಸ್ಮೂತಾಗಿ ಬ್ಲೆಂಡ್ ಮಾಡೋಕ್ಕಾಗೋದು. ಅದಕ್ಕೆ ನಾನಿಲ್ಲಿ ಪ್ರಾಶ್ನ ಜೆಲ್ ಪ್ರೈಮರ್ ಯೂಸ್ ಮಾಡ್ತಿದ್ದೀನಿ. ಪ್ರಾಶ್ನ say no pore gel primer ಇದು. ಸೊ ಇದು ನೀವು ನೋಡೋ ಹಾಗೆ ಒಂದು ಟ್ರಾನ್ಸ್ಪರೆಂಟ್ ಜೆಲ್ ಫಾರ್ಮಲ್ಲಿರುತ್ತೆ. ನಿಮಗೆ ಎಲ್ಲೆಲ್ಲಿ ಪೋರ್ಸ್ ಇದೆ, ಲೈಕ್ ಓಪನ್ ಪೋರ್ಸ್ ಅಲ್ಲಿ ಮತ್ತು ಎಲ್ಲೆಲ್ಲಿ ರಿಂಕಲ್ಸ್ ಇದೆ ಅಲ್ಲೆಲ್ಲ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ಫುಲ್ ಫೇಸ್ ಮೇಲೇ ಕೂಡ ಅಪ್ಲೈ ಮಾಡ್ಬೋದು. ಸೊ ಪ್ರೈಮರ್ ಹಾಕಿದ ಕೂಡಲೇ ಪ್ರೈಮರ್ ಏನು ಕೆಲಸ ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ನ ಫುಲ್ ಸ್ಮೂತ್ ಮಾಡಿಬಿಡುತ್ತೆ. ಆಮೇಲೆ ಪೋರ್ಸ್ ಎಲ್ಲ ನೀಟಾಗಿ ಬ್ಲರ್ ಮಾಡಿಬಿಟ್ಟಿರತ್ತೆ. ಆಗ ಏನಾಗುತ್ತೆ, ಮೇಕಪ್ ಇದ್ರ ಮೇಲೆ ಅಪ್ಲೈ ಮಾಡಿದಾಗ ಆ ಪೋರ್ಸ್ ಒಳಗಡೆ ಎಲ್ಲ ಏನೂ ಉಳ್ಕೊಳ್ಳೋದಿಲ್ಲ.
ಈವನ್ ಆಗಿ ನೀಟಾಗಿ ಸ್ಮೂತಾಗಿ ಬ್ಲೆಂಡ್ ಮಾಡುತ್ತೆ. ಮತ್ತು ಹೀಗೆ ಟಚ್ ಮಾಡಿ ಫೀಲ್ ಮಾಡಿದಾಗ ಕೂಡ ನಿಮ್ಮ ಸ್ಕಿನ್ ಸಖತ್ ಸ್ಮೂತ್ ಅನಿಸುತ್ತೆ. ಸೊ ಆವಾಗ ಟೆಕ್ಸ್ಚರ್ಸ್ ಕೂಡ ನಮಗೆ ಅಷ್ಟಾಗಿ ಕಾಣೋದಿಲ್ಲ. ಸೊ ಪ್ರೈಮರ್ ಯೂಸ್ ಮಾಡಿದ ನಂತರ ಈಗ ನೀವು ಸ್ಟ್ರೋಬಿಂಗ್ ಕ್ರೀಮ್ ಯೂಸ್ ಮಾಡ್ಬೋದು. ನಾನಿಲ್ಲಿ ಯೂಸ್ ಮಾಡ್ತಿರೋದು ಮೇಬಲಿನ್ ನ್ಯೂಯಾರ್ಕ್ನ ಮಾಸ್ಟರ್ ಸ್ಟ್ರೋಬಿಂಗ್ ಕ್ರೀಮ್. ಇದರ ಶೇಡ್ ನ್ಯೂಡ್. ಇದನ್ನು ನೋಡಿ ಇಲ್ಯುಮಿನೇಟಿಂಗ್ ಕ್ರೀಮ್ ಅಂತ ಕೂಡ ನಾವು ಕರಿತೀವಿ. ಈಗ ಒಂದು ಪಿಂಕ್ ಶೇಡಲ್ಲಿ ಬರುತ್ತೆ, ಒಂದು ಗೋಲ್ಡನ್ ಶೇಡಲ್ಲಿ ಬರುತ್ತೆ, ಇಲ್ಲ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ನ್ಯೂಡ್ ಶೇಡಲ್ಲಿ ಬರುತ್ತೆ. ನಾನಿವತ್ತು ನ್ಯೂಡ್ ಶೇಡ್ ಯೂಸ್ ಮಾಡ್ತಿದ್ದೀನಿ. ಇನ್ ಕೇಸ್ ನೀವು ಕೂಲ್ ಅಂಡರ್ ಟೋನ್ ಅವರಾಗಿದ್ದರೆ ಪಿಂಕ್ ಶೇಡ್ ಯೂಸ್ ಮಾಡ್ಬೋದು, ವಾರ್ಮ್ ಅಂಡರ್ ಟೋನ್ ಅವರಾಗಿದ್ದರೆ ಗೋಲ್ಡನ್ ಶೇಡ್ ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ಯಾವುದು ಯೂಸ್ ಮಾಡೋದು ಗೊತ್ತಾಗ್ತಿಲ್ಲ ಅಂದರೆ ಈ ರೀತಿ ನ್ಯೂಡ್ ಶೇಡ್ನ ಯೂಸ್ ಮಾಡ್ಬೋದು. ಎಲ್ಲ ಬ್ರ್ಯಾಂಡ್ನಲ್ಲಿ ಕೂಡ ನಿಮಗೆ ಸ್ಟ್ರೋಬಿಂಗ್ ಕ್ರೀಮ್ ಸಿಗುತ್ತೆ, ಇದೇ ಬ್ರ್ಯಾಂಡ್ನ ತೊಗೋಬೇಕಂತ ಏನಿಲ್ಲ. ಸೊ ನೋಡಿ, ಈ ರೀತಿ ನಿಮಗೆ ಶೈನಿ ಆಗಿರುತ್ತೆ. ಶೈನಿ ಅಂದರೆ ನಿಮಗೆ ಗ್ಲಿಟರ್ ಪಾರ್ಟಿಕಲ್ಸ್ ಎಲ್ಲ ಏನಿರೋದಿಲ್ಲ. ನೋಡಿ, ನಾನು ತೊಗೊಂಡು ಸ್ವಲ್ಪ ಬ್ಲೆಂಡ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಆ ಒಂದು ವೆಟ್ ಟೆಕ್ಸ್ಚರ್ ನಿಮಗೆ ಸಿಗುತ್ತೆ. ಇದನ್ನು ನಾನು ಪ್ರೈಮರ್ ಹಾಕಿದ ನಂತರ ನನ್ನ ಫೇಸ್ ಮೇಲೆ ಅಪ್ಲೈ ಮಾಡ್ತೀನಿ. ಸೊ ಇದು ಅಪ್ಲೈ ಮಾಡಿ ನೀವು ಬ್ರಷಿಂದ ಕೂಡ ಬ್ಲೆಂಡ್ ಮಾಡ್ಬೋದು, ಅವ್ರು ಈ ರೀತಿ ಕೈ ಕೈಯಿಂದ ಕೂಡ ಬ್ಲೆಂಡ್ ಮಾಡ್ಬೋದು. ಇದು ಬ್ಲೆಂಡ್ ಮಾಡ್ತಿದ್ದಾಗೆ ನೀವು ನೋಡ್ಬೋದು ಸ್ಕಿನ್ ಮೇಲೆ ಒಂದು ಶೈನ್ ಕ್ರಿಯೇಟ್ ಆಗುತ್ತೆ. ಶೈನ್ ಅಂದರೆ ಯಾವ ಥರ ಅಂದರೆ ನೋಡಿ, ಆ ಒಂದು ಫೇಸ್ ವೆಟ್ ಇರೋ ಥರ, ಅಂದರೆ ಡ್ಯೂವಿ ಇರೋ ಥರ ಮಾಡುತ್ತೆ ಸ್ಟ್ರೋಬಿಂಗ್ ಕ್ರೀಮ್. ಸೊ ಇವಾಗ ನೀವು ನೋಡ್ತಿರ್ಬೋದು, ಇದು ನಾನು ಅಪ್ಲೈ ಮಾಡಿದ ನಂತರ ಫೇಸ್ ಕಂಪ್ಲೀಟಾಗಿ ಡ್ಯೂವಿ ಆಗುತ್ತೆ. ಸೊ ಇದೇ ಕೆಲಸ ಸ್ಟ್ರೋಬಿಂಗ್ ಕ್ರೀಮ್ ಮಾಡೋದು. ಇವಾಗ ಹೈಲೈಟರ್ ನಾವು ಮೇಕಪ್ ಮಾಡಿದ ನಂತರ ಒಂದು ಡ್ಯೂವಿ ಲುಕ್ ಕೊಡೋದಕ್ಕೋಸ್ಕರ ಮಾಡ್ತೀವಲ್ಲ, ಅದೇ ಥರನ ಇದು ಯೂಸ್ ಮಾಡೋದು. ಇದನ್ನು ನೀವು ಮೇಕಪ್ ಮುಂಚೆ ಯೂಸ್ ಮಾಡ್ಬೋದು, ಮೇಕಪ್ ಪ್ರಾಡಕ್ಟ್ ಜೊತೆ ಮಿಕ್ಸ್ ಮಾಡಿ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಮೇಕಪ್ ಎಲ್ಲ ಮುಗಿದ ನಂತರ ಕ್ರೀಮ್ ಹೈಲೈಟರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸೊ ಈಗ ನಾನು ಮೇಕಪ್ ಮುಂಚೆ ಹೇಗೆ ಯೂಸ್ ಮಾಡಿದೆ ಅನ್ನೋದನ್ನು ನೀವು ನೋಡಿದ್ದೀರಾ ಅಲ್ವಾ. ಫೇಸ್ನ ಫುಲ್ ಶೈನಿ ಮಾಡಿದೆ. ಫುಲ್ ಅಂದರೆ ಫುಲ್ ಶೈನಿ ಆ ಥರ ಅಲ್ಲ, ಬಟ್ ಒಂದು ಮಟ್ಟಕ್ಕೆ ಶೈನಿ ಆಗಿದೆ. ಇದಾದ ನಂತರ ನಾನು ಕನ್ಸೀಲರ್, ಫೌಂಡೇಶನ್ ಎಲ್ಲ ಯೂಸ್ ಮಾಡ್ತೀನಿ. ಕನ್ಸೀಲರ್ ನನ್ನ ಪಿಗ್ಮೆಂಟೇಷನ್ನ ಹೈಡ್ ಮಾಡೋದಕ್ಕೆ ಯೂಸ್ ಮಾಡ್ತಿದ್ದೀನಿ. ಎಲ್ಲೆಲ್ಲಿ ನನಗೆ ಡಾರ್ಕ್ ಸರ್ಕಲ್ಸ್ ಇದೆ, ಪಿಗ್ಮೆಂಟೇಷನ್ ಇದೆ, ಅಲ್ಲಲ್ಲಿ ಯೂಸ್ ಮಾಡ್ತಿದ್ದೀನಿ. ಮೇಬಲಿನ ಫಿಟ್ ಮೀಯ ಫೌಂಡ್ ಕನ್ಸೀಲರ್ ಇದು ಇನ್ ಶೇಡ್ ಕ್ಯಾರಮಲ್. ಸೊ ನೀವು ಯೂಸ್ ಮಾಡುವಂಥ ಕನ್ಸೀಲರ್ ಶೇಡ್ ನಿಮ್ಮ ಸ್ಕಿನ್ ಟೋನ್ಗೆ ಕರೆಕ್ಟಾಗಿ ಪ್ರಾಪರಾಗಿ ಮ್ಯಾಚ್ ಆಗಬೇಕು. ಸೊ ಈ ಶೇಡ್ ಕ್ಯಾರಮೆಲ್ ಏನಿದೆ ನನ್ನ ಸ್ಕಿನ್ ಟೋನ್ಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಸೊ ಈಗ ಪಿಗ್ಮೆಂಟೇಷನ್ ಎಲ್ಲ ಹೈಡ್ ಆಗಿದ ನಂತರ ಫೌಂಡೇಶನ್ ಯೂಸ್ ಮಾಡ್ತೀವಲ್ಲ, ಫೌಂಡೇಶನ್ಗೆ ನಾವು ಸ್ಟ್ರೋಬಿಂಗ್ ಕ್ರೀಮ್ ಮಿಕ್ಸ್ ಮಾಡಿ ಯೂಸ್ ಮಾಡ್ತೀವಿ. ಸೊ ಅದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ಫಸ್ಟು ಬೇಸಿಕಲಿ ನಮ್ಮ ಸ್ಕಿನ್ನನ್ನು ಈವನ್ ಟೋನ್ ಮಾಡಬೇಕು. ಸೊ ಕನ್ಸಿಲರಿಂದ ಈವನ್ ಟೋನ್ ಆಗಿ ಮಾಡಿಬಿಟ್ರೆ ಒಂದು ಡಾರ್ಕ್ ಸರ್ಕಲ್ಸ್ ಎಲ್ಲ ನೆಕ್ಸ್ಟ್ ಏನು ಕಾಣೋದಿಲ್ಲ. ಸೊ ಇದೆಲ್ಲ ನಾವು ಫಸ್ಟು ನಮ್ಮ ಸ್ಕಿನ್ನಿನ ಪಿಗ್ಮೆಂಟೇಷನ್ ಎಲ್ಲ ಕವರ್ ಮಾಡ್ಕೋಬೇಕು.
ಅದಾದ ನಂತರ we will start next. ನಾನಿಲ್ಲಿ ಯೂಸ್ ಮಾಡ್ತಿರೋ ಫೌಂಡೇಶನ್ ಬಂದು Maybelline Fit Me foundation in shade two twenty. So ಇದು ಮ್ಯಾಟ್ ಪ್ಲಸ್ ಪೋರ್ಲೆಸ್ ಅಂತ ಇದೆ, ಬಟ್ ಕಂಪ್ಲೀಟಾಗಿ ನಿಮ್ಮ ಫೇಸ್ ಮ್ಯಾಟ್ ಮಾಡೋದಿಲ್ಲ, ಒಂದು ನ್ಯಾಚುರಲ್ ಫಿನಿಶ್ ಕೊಡುತ್ತೆ. ಸೊ ಇದ್ರ ಜೊತೆ ನಾನು ಸ್ಟ್ರೋಬಿಂಗ್ ಕ್ರೀಮ್ ಈಕ್ವಲ್ ಅಮೌಂಟಲ್ಲಿ ಮಿಕ್ಸ್ ಮಾಡಿ ನೋಡಿ ಈ ರೀತಿಯಲ್ಲಿ ನಾನು ಫೇಸ್ ಮೇಲೆ ಅಪ್ಲೈ ಮಾಡ್ತೀನಿ. ಸೊ ನೀವು ಕಂಪ್ಲೀಟ್ ಮ್ಯಾಟ್ ಫೌಂಡೇಶನ್ಸ್ ಇರುತ್ತೆ ಗೊತ್ತಾ, ಅದ್ರ ಜೊತೆ ಸ್ಟ್ರೋಬಿಂಗ್ ಕ್ರೀಮ್ನ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ನೀವು ಸ್ಟ್ರೋಬಿಂಗ್ ಕ್ರೀಮ್ ಮಿಕ್ಸ್ ಮಾಡಿ ಕೂಡ ವೇಸ್ಟು, ಯಾಕಂದರೆ ಅದು ಇನ್ನೂ ಕಂಪ್ಲೀಟಾಗಿ ಮ್ಯಾಟ್ ಮಾಡಿಬಿಡುತ್ತೆ. ಡ್ಯೂವಿ ಫೌಂಡೇಶನ್ ಅವ್ರ ಹೈಡ್ರೇಟಿಂಗ್ ಫೌಂಡೇಶನ್ ಅಂತ ಏನು ಬರುತ್ತೆ ಅಂದರೆ ಬ್ಲೆಂಡ್ ಮಾಡಿದ ನಂತರ ಫುಲ್ ಮ್ಯಾಟ್ ಮಾಡೋದಿಲ್ಲ, ಗ್ಲಾಸಿ ಟೆಕ್ಸ್ಚರ್ ಕೊಡುತ್ತೆ. ಅದರ ಜೊತೆ ನೀವು ಸ್ಟ್ರೋಬಿಂಗ್ ಕ್ರೀಮ್ನ ಮಿಕ್ಸ್ ಮಾಡಿ. ಈಗ ಮೇಬಲಿನ್ ಫಿಟ್ಮಿ ಫೌಂಡೇಶನ್ ಮೇಲೆ ಮ್ಯಾಟ್ ಅಂತಾಯಿತು, ಬಟ್ ಇದನ್ನು ನಾವು ಬ್ಲೆಂಡ್ ಮಾಡಿದಾಗ ಕಂಪ್ಲೀಟಾಗಿ ನಮಗೆ ಮ್ಯಾಟ್ ಫಿನಿಶ್ ಸಿಗೋದಿಲ್ಲ, ನ್ಯಾಚುರಲ್ ಫಿನಿಶ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಒಂದೇ ಪ್ರಾಡಕ್ಟ್ ಎಲ್ಲ ಒಂದೇ ಬ್ರ್ಯಾಂಡ್ ಇದ್ಬಿಡಲಿ ಅಂತ ನಾನು ಇದ್ರ ಜೊತೆ ಮಿಕ್ಸ್ ಮಾಡಿದ್ದೀನಿ. ಸೊ ಈಗ ನಾನು ಈ ಫೌಂಡೇಶನ್ ಜೊತೆ ಮಿಕ್ಸ್ ಮಾಡ್ತಿರುವಾಗ ನೀವು ನೋಡ್ಬೋದು, ಆ ಒಂದು ಫುಲ್ ಮ್ಯಾಟ್ ಫಿನಿಶ್ ಕೊಡೋದಿಲ್ಲ ಫೌಂಡೇಶನ್, ಆ ಒಂದು ಡ್ಯೂವಿ ಫಿನಿಶ್ ಕೊಡುತ್ತೆ ಸ್ವಲ್ಪ ಮಟ್ಟಿಗಾದರೂ. ನಾನಿಲ್ಲಿ ಮ್ಯಾಟ್ ಫೌಂಡೇಶನ್ ಜೊತೆ ಮಿಕ್ಸ್ ಮಾಡಿದರೂ ಕೂಡ ನಿಮಗೆ ಆ ಒಂದು ಸ್ವಲ್ಪ ಶೈನ್ ಕಾಣಿಸ್ತಿದೆ. ಈ ಒಂದು ಡ್ಯೂವಿ ಆರ್ ಹೈಡ್ರೇಟಿಂಗ್ ಫೌಂಡೇಶನ್ಸ್ ಅಂತ ಇರುತ್ತೆ. ಅದು ಹೇಗೆ ಗೊತ್ತಾಗುತ್ತೆ ಅಂದರೆ ಫೌಂಡೇಶನ್ ಬಾಟಲ್ ಮೇಲೇ ಇರುತ್ತೆ, ಅದು ಡ್ಯೂವಿ ಫಿನಿಶ್ ಕೊಡುತ್ತಾ ಮ್ಯಾಟ್ ಫಿನಿಶ್ ಕೊಡುತ್ತಾ ಅಂತ. ಲೈಕ್ ಇವಾಗ ಫಿಟ್ಮಿ ಮೇಲಿತ್ತಲ್ವ ಮ್ಯಾಟ್ ಫೌಂಡೇಶನ್ ಅಂತ, ಸೊ ಹಾಗೇನೆ ಡ್ಯೂವಿ ಫಿನಿಶ್ ಫೌಂಡೇಶನ್ ಅಂತ ಅದರ ಬಾಟಲ್ ಮೇಲೆ ಇರುತ್ತೆ. ಸೊ ಆ ರೀತಿಯಾದಂಥ ಫೌಂಡೇಶನ್ ಜೊತೆ ನೀವು ಸ್ಟ್ರೋಬಿಂಗ್ ಕ್ರೀಮ್ you mix ಮಾಡಿಬಿಟ್ರೆ ಇದಕ್ಕಿಂತಲೂ ಹೆಚ್ಚು ಗ್ಲೋ ನಿಮಗೆ ಸಿಗತ್ತೆ. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಆ ಒಂದು ಡ್ಯೂವಿನೆಸ್ ಹಾಗೆ ಕಾಣಿಸ್ತಿದೆ, ಕಂಪ್ಲೀಟಾಗಿ ಮ್ಯಾಟ್ ಆಗಿಲ್ಲ, ನನ್ನ ಮ್ಯಾಟಾಗಿ ಫಿನಿಶ್ ಕೊಟ್ಟಿಲ್ಲ ನನಗೆ. So this is why we use strobing cream. So ನೀವು ಒಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು, ಈಗ ಫೌಂಡೇಶನ್ ನೀವು ಫುಲ್ ಕವ್ರೇಜ್ ಫೌಂಡೇಶನ್ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಯಾಕಂದರೆ ನಾನು ಫೌಂಡೇಶನ್ಕಿಂತ ಮುಂಚೆನೇ ಫಸ್ಟು ನಾನು ಸ್ಟ್ರೋಬಿಂಗ್ ಕ್ರೀಮ್ ಹಾಕಿರೋದ್ರಿಂದ ಫುಲ್ ಕವ್ರೇಜ್ ಫೌಂಡೇಶನ್ ನಾವು ಹಾಕಿಬಿಟ್ರೆ ಆ ಒಂದು ಶೈನ್ ಎಲ್ಲ ಫುಲ್ ಕವರ್ ಮಾಡಿಬಿಡುತ್ತೆ. ಸೊ ಅದಕ್ಕೋಸ್ಕರ go for sheer finish or natural finish foundation. So ಇದಾದ ನಂತರ ನನ್ನ ಫೇಸ್ನ ಸೆಟ್ ಮಾಡ್ತಿದ್ದೀನಿ. ಮೇಬಲಿನ್ ಫಿಟ್ನಿಯ Fit Me powder in the shade medium. So ನೀವು ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ ಸ್ಟ್ರೋಬಿಂಗ್ ಕ್ರೀಮ್ ಯೂಸ್ ಮಾಡಿದಾಗ, ಯಾಕಂದರೆ ಕಾಂಪ್ಯಾಕ್ಟ್ ಪೌಡರ್ ಇನ್ನು ನಮ್ಮ ಫೇಸ್ಗೆ ಹೆಚ್ಚು ಕವರೇಜ್ ಕೊಡುತ್ತೆ ಮತ್ತು ಮ್ಯಾಟ್ ಕೂಡ ಮಾಡುತ್ತೆ. ಸೊ ಆ ಒಂದು ಶೈನ್ ಎಲ್ಲ ನಿಮಗೆ ಹೋಗ್ಬಿಡುತ್ತೆ. So always use loose powder or translucent powder. ಇದು ನಮಗೆ ಆ ಒಂದು ಫೇಸ್ನ ಮ್ಯಾಟ್ ಮಾಡೋದಿಲ್ಲ ಮತ್ತು ಹೆಚ್ಚು ಕವರೇಜ್ ಕೂಡ ಕೊಡೋದಿಲ್ಲ, ಜಸ್ಟ್ ನಿಮ್ಮ ಮೇಕಪ್ನ ಮಾತ್ರ ಸೆಟ್ ಮಾಡುತ್ತೆ, ಅದಷ್ಟೇ ಕೆಲಸ ಮಾಡುತ್ತೆ. ನೀವು ಪೌಡರ್ ಪಫಿಂದ ಬ್ಲೈ ಹಾಕೋಬೋದು ಪೌಡರ್ನ. ನಾನಿಲ್ಲಿ ನನ್ನ ಪೌಡರ್ ಬ್ರಷಿಂದ ಅಪ್ಲೈ ಮಾಡ್ತಿದ್ದೀನಿ. ನೋಡಿ, ನಾನು ಪೌಡರ್ ಹಾಕಿದ್ಮೇಲೆ ನೀವು ನೋಡ್ಬೋದು ಫೇಸ್ ಮ್ಯಾಟ್ ಆಗಿಲ್ಲ, ಡ್ಯೂಯಿನೆಸ್ ಹಾಗೆ ಕಾಣಿಸ್ತಿದೆ. ಇನ್ನು ಮೇಕಪ್ ಎಲ್ಲ ಮುಗಿದಿದ ನಂತರ ನಾನು ಇನ್ನೊಂದು ಸರಿ ಸ್ಟ್ರೋಬಿಂಗ್ ಕ್ರೀಮ್ ಅಪ್ಲೈ ಮಾಡಿ ತೋರಿಸ್ತೀನಿ. ಇನ್ನೂ ಹೆಚ್ಚಾಗಿ ಗ್ಲಾಸಿಯಾಗಿ ಕಾಣಿಸೋ ರೀತಿಯಲ್ಲಿ ಹೇಗೆ ನಾವು ಸ್ಟ್ರೋಬಿಂಗ್ ಕ್ರೀಮ್ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಮೇಕಪ್ ಮುಗಿದ ನಂತರ ತೋರಿಸ್ತೀನಿ. ಅಲ್ಲಿವರೆಗೂ please stay hold on. So ಈಗ ನಾನು ಮಿಕ್ಕಿದಂಥ ನಾನು ಬೇಸಿಕ್ ಮೇಕಪ್ನ ಮಾಡ್ತಿದ್ದೀನಿ. ಜಸ್ಟ್ ಹೆವಿಯಾಗಿ ನಾನೇನು ಮಾಡೋಕ್ಕೆ ಹೋಗ್ತಿಲ್ಲ, ಯಾಕಂದರೆ ಈ ವಿಡಿಯೋ ಬರೀ ಸ್ಟ್ರೋಬಿಂಗ್ ಕ್ರೀಮ್ ಮೇಲೆ ನಾನು ಮಾಡಿರೋದ್ರಿಂದ, ಅದ್ರ ಬಗ್ಗೆ ಮಾಡಿರೋದ್ರಿಂದ ನಾನು ಜಾಸ್ತಿ ಹೈ I makeup ಬಗ್ಗೆ ಜಾಸ್ತಿ ಹೇಳಿಬಿಟ್ರೆ, ಇಲ್ಲ ಕಾಂಟೋರ್ ಮತ್ತು ಬ್ಲಷ್ ಬಗ್ಗೆ ಜಾಸ್ತಿ ಹೇಳಿಬಿಟ್ರೆ ಏನಾಗುತ್ತೆ, ನಿಮಗೆ ಜಾಸ್ತಿ ವಿಡಿಯೋ ಕೂಡ ಹೆವಿ ಅನಿಸ್ಬಿಡುತ್ತೆ, ಕಲ್ತ್ಕೊಳ್ಳೋದು ಕೂಡ ತುಂಬ ಸಿಂಪಲ್ ಆಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಮೇಕಪ್ನ ತೀರಾ ಸಿಂಪಲ್ಲಾಗೇ ಇಟ್ಟಿದ್ದೀನಿ. I am just using a pencil, eyebrow pencil to fill in my eyebrow gaps. ಆಮೇಲೆ ಒಂದು ಶೇಪ್ ಕೊಡೋದಕ್ಕೆ, ಬೆಟರ್ ಶೇಪ್ ಕೊಡೋದಕ್ಕೆ ನಾನಲ್ಲಿ ಯೂಸ್ ಮಾಡ್ತಿರುವಂಥ ಐಬ್ರೋ ಪೆನ್ಸಿಲ್ ಬಂದು ಸ್ವಿಸ್ ಬ್ಯೂಟಿ ಅನ್ನೋದು. ಅಂದ ಹಾಗೆ ಇನ್ನು ನಾನು ಸ್ಟ್ರೋಬಿಂಗ್ ಕ್ರೀಮ್ ಬಗ್ಗೆ ಮಾತಾಡೋದಾದರೆ, ಸ್ಟ್ರೋಬಿಂಗ್ ಕ್ರೀಮ್ ಎಲ್ಲ ಬ್ರ್ಯಾಂಡ್ನಲ್ಲೂ ಸಿಗುತ್ತೆ. ಈಗ ಮೇಬಲಿಂದೇ ತೊಗೋಬೇಕಂತ ಇಲ್ಲ, Faces, Colorbar, Nykaa, illuminating liquid or illuminating cream ಅಂತ ಎಲ್ಲ ಬ್ರ್ಯಾಂಡಲ್ಲೂ ಕೂಡ ಸಿಗುತ್ತೆ. ನೀವು ಯಾವ ಬ್ರ್ಯಾಂಡ್ ಅದನ್ನ ಬೇಕಾದರೂ ಯೂಸ್ ಮಾಡ್ಬೋದು. ಈ ಪಾಯಿಂಟ್ ನಾನು ಮಿಸ್ ಮಾಡಿದೆ ಅನಿಸುತ್ತೆ, ಸೊ ಅದಕ್ಕೋಸ್ಕರ ಒಂದು ಸರಿ ಹೇಳಿಬಿಟ್ಟೆ. ಈಗ ಬ್ಲಷ್ಗೆ ನಾನು ಶುಗರ್ನ ಕ್ರೀಮ್ ಬ್ಲಷ್ ಯೂಸ್ ಮಾಡ್ತಿದ್ದೀನಿ. ಈಗ ಇನ್ನೂ ಒಂದು ಟಿಪ್ ಏನಂದರೆ, ಈಗ ನೀವು ಸ್ಟ್ರೋಬಿಂಗ್ ಕ್ರೀಮ್ ಹಾಕಿದಾಗ ಜಾಸ್ತಿ ನೀವು ಪೌಡರ್ ಪ್ರಾಡಕ್ಟ್ಸ್ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಪ್ರಾ ಪೌಡ್ ಲೈಕ್ ಪೌಡರ್ ಬ್ಲಷ್, ಆಮೇಲೆ ಪೌಡರ್ ಕಾಂಟೋರ್, ಆಮೇಲೆ ಮ್ಯಾಟ್ ಕಾಂಪ್ಯಾಕ್ಟ್ ಪೌಡರ್. ಸೊ ಇದೆಲ್ಲ ಯೂಸ್ ಮಾಡಿದಾಗ ಏನಾಗುತ್ತೆ, ಆ ಒಂದು ಶೈನ್ ಏನು ಕ್ರಿಯೇಟ್ ಮಾಡಿತ್ತಲ್ವ ಸ್ಟ್ರೋಬಿಂಗ್ ಕ್ರೀಮ್ ಮೇಕಪ್ ಮುಂಚೆ ಹಾಕಿದಾಗ ಮತ್ತು ಫೌಂಡೇಶನ್ ಜೊತೆ ಮಿಕ್ಸ್ ಮಾಡಿದಾಗ ಅದೆಲ್ಲ ಕಂಪ್ಲೀಟಾಗಿ ಮ್ಯಾಟ್ ಮಾಡುತ್ತೆ. ಈಗ ಈ ಒಂದು ಕ್ರೀಮ್ ಪ್ರಾಡಕ್ಟ್ ಆಗಿರೋದ್ರಿಂದ ಆ ಒಂದು ಶೈನ್ ಹಾಗೇ ಇರುತ್ತೆ, ಏನೂ ಆ ಶೈನ್ ಹೋಗೋದಿಲ್ಲ. ಇನ್ನೂ ಒಂದು ಟಿಪ್ ಏನಂದರೆ, ನಿಮಗೆ ಇನ್ನೂ ಲಿಕ್ವಿಡ್ ಬ್ಲಷ್ ಆ ಥರ ಏನಾದರೂ ಇದ್ದರೆ ನೀವು ಅದ್ರ ಜೊತೆ ಕೂಡ ಸ್ಟ್ರೋಬಿಂಗ್ ಕ್ರೀಮ್ನ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಆ ಒಂದು ಶೈನ್ ಇನ್ನೂ ಕಾಣಿಸ್ತಿರತ್ತೆ, ಇನ್ನೂ ಹೆಚ್ಚಾಗಿ ಬರುತ್ತೆ. ಸೊ ಸ್ಟ್ರೋಬಿಂಗ್ ಕ್ರೀಮ್ನ ನೀವು ಅವ್ರ ಸ್ಟ್ರೋಬಿಂಗ್ ಲಿಕ್ವಿಡ್ ಏನಂತೀವಿ, ಇದನ್ನು ನಾವು ಎಲ್ಲ ಪ್ರಾಡಕ್ಟ್ ಜೊತೆ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಬೀಟ್ ಏನು ಕಾಂಟೋರ್ ಲಿಕ್ವಿಡ್ ಆಗಿರಲಿ, ಬ್ಲಷ್ ಲಿಕ್ವಿಡ್ ಆಗಿರಲಿ, ಆರ್ ಈ ರೀತಿ ಒಂದು ಫೌಂಡೇಶನ್ ಆಗಿರಲಿ, ಎಲ್ಲದ್ರ ಜೊತೆ ನೀವು ಮಿಕ್ಸ್ ಮಾಡಿ ಹಾಕ್ಕೋಬೋದು. ಕಂಪ್ಲೀಟಾಗಿ ನಿಮ್ಮ ಫೇಸ್ ಶೈನಿ ಆಗುತ್ತೆ. ಇಲ್ಲಾಂದರೆ ನಾನು ಈ ವಿಡಿಯೋಲಿ ತೋರಿಸಿದ್ದೀನಲ್ಲ, ಜಸ್ಟ್ ಫೌಂಡೇಶನ್ ಜೊತೆ ಕೂಡ ನೀವು ಮಿಕ್ಸ್ ಮಾಡಿ ಹಾಕ್ಕೋಬೋದು. ಸೊ ಇದು ನಾನು ಸಿಂಪಲ್ಲಾಗಿ ನಿಮಗೆ ಹೇಳ್ಕೊಟ್ಟಿರೋದು, ಒಂದು ಐಡಿಯಾ ಬರಲಿ ಸ್ಟ್ರೋಬಿಂಗ್ ಕ್ರೀಮ್ ಅಂದರೆ ಏನಂತ ಈ ಒಂದು ವಿಡಿಯೋನ ಉದ್ದೇಶ. ಸೊ ಈಗ ನಾನು I makeup ಎಲ್ಲ ಏನೂ ಮಾಡ್ತಿಲ್ಲ. ಬ್ಲಷ್ ಹಾಕಿದ್ಮೇಲೆ ನಾನು ಜಸ್ಟ್ ಮಸ್ಕರ ಹಾಕ್ ಹಾಕ್ತಾಯಿದ್ದೀನಿ. I ಲ್ಯಾಶಸ್ನ ಕರ್ಲ್ ಮಾಡಿ ನೀವು ನೋಡ್ತಿರೋ ಹಾಗೆ. ಹಾಗೆ ನಾನು ಯೂಸಿಂಗ್ ಮೇಬಲಿನ ಸ್ಕೈ ಹೈ ಮಸ್ಕರ. ಸೊ ನಾನು ಮೇ ಮೇಬಲೀನ್ ಪ್ರಾಡಕ್ಟ್ನ ಜಾಸ್ತಿ ನನ್ನ ವೀಡಿಯೋಸಲ್ಲಿ ತೋರಿಸ್ತೀನಿ, because ನನಗೆ ಮೇಬಲೀನ್ ಪ್ರಾಡಕ್ಟ್ ಪರ್ಸ್ನಲಿ ತುಂಬ ಇಷ್ಟ. ಮೇಬಲೀನ್ ಮತ್ತು ಲಾರಿಯಲ್ ಎರಡೂ. ಯಾಕಂದರೆ ಇದು ನಮಗೆ ತುಂಬ ಚೀಪಾಗಿ ಸಿಗುತ್ತೆ, ತುಂಬ ಅಫೋರ್ಡಬಲ್ ಕೂಡ ಎಲ್ಲ ಕಡೆ ಸಿಗುತ್ತೆ. ಆ್ಯಂಡ್ ಇದು ಒಂದು ಕೊಡುವಂಥ ಫಿನಿಶ್ ಏನಿದೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ.
ಸೊ ಈಗ ನಾನು ಲಿಪ್ಸ್ಟಿಕ್ಕಿಗೆ ಕಲರ್ಬಾರ್ನ ಒಂದು ಈ ಒಂದು ಕ್ರೀಮಿ ಲಿಕ್ ಕ್ರೀಮಿ ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಇದು ಲಿಪ್ಸ್ಟಿಕ್ ಅನ್ನೋದಕ್ಕಿಂತ it's more like lip balm ಅಂತ ಹೇಳ್ಬೋದು, ಒಂದು ಪಿಗ್ಮೆಂಟೆಡ್ ಲಿಪ್ ಬಾಮ್ ಥರ. It is so comfortable and light on your lips. ಆಮೇಲೆ ಒಂದೇನಂದ್ರೆ ಒಂದು ಬ್ಯೂಟಿಫುಲ್ ಗ್ಲಾಸ್ ಕೂಡ ಕೊಡುತ್ತೆ, ಕ್ರೀಮಿ ಟೆಕ್ಸ್ಚರಲ್ಲಿ ಕೂಡ ಇರುತ್ತೆ. ಸೊ ಇದು ನಾನು ಫುಲ್ ಶೈನಿ ಮೇಕಪ್ ಮಾಡಿರೋದ್ರಿಂದ ನೀವು ಮ್ಯಾಟ್ ಲಿಪ್ಸ್ಟಿಕ್ ಯೂಸ್ ಮಾಡೋದಕ್ಕಿಂತಲೂ ಈ ರೀತಿ creamy lipstick or glossy lipsticks use ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಫುಲ್ ಫೇಸೇ ಡ್ಯೂವಿಯಾಗಿ ಹೊಳಿತಿರುತ್ತೆ. ಸೊ ಈಗ ಫುಲ್ ಫೇಸ್ ಮೇಕಪ್ ಮುಗಿದಿದೆ. ಈಗ ಮೇಕಪ್ ಮೇಲೆ ನೀವು ಇನ್ನೊಂದು ಸರಿ ಸ್ಟ್ರೋಬಿಂಗ್ ಕ್ರೀಮ್ ಹೇಗೆ ಅಪ್ಲೈ ಮಾಡ್ಬೋದು ಅನ್ನೋದನ್ನು ನೋಡೋಣ. ಇನ್ ಕೇಸ್ ನೀವು ಮೇಕಪ್ ಮಾಡೋದಕ್ಕಿಂತ ಮುಂಚೆ ಯೂಸ್ ಮಾಡೋದು ಮಿಕ್ ಮಿಸ್ ಮಾಡಿದರೆ, ಫೌಂಡೇಶನ್ ಜೊತೆ ಮಿಕ್ಸ್ ಮಾಡೋದನ್ನು ಮಿಸ್ ಮಾಡಿದರೆ ಈ ಸ್ಟೆಪ್ನ ಲಾಸ್ಟಲ್ಲಿ ಮಾಡಿ, ಏನೂ ಚೇಂಜಸ್ ಆಗೋದಿಲ್ಲ. ಸೊ ಏನಂದರೆ ಸ್ವಲ್ಪ ಸ್ಟ್ರೋಬಿಂಗ್ ಕ್ರೀಮ್ ತೊಗೊಂಡು ಫೇಸ್ನ ಹೈಯೆಸ್ಟ್ ಪಾಯಿಂಟ್ಸ್ ಮೇಲೆ ನೀವು ಅಪ್ಲೈ ಮಾಡಿದಾಗ ಆ ಒಂದು ಡ್ಯೂವಿ ಫಿನಿಶ್ ನಿಮ್ಮ ಮೇಕಪ್ ಆಗುತ್ತೆ. ಆಮೇಲೆ ಫುಲ್ ಫುಲ್ ನೀವೇನು ಮೇಕಪ್ ಮಾಡಿರ್ತೀರಲ್ಲ ಅದು ಫುಲ್ಲು ನಿಮಗೆ dewy finish or glossy finish ಕೊಡುತ್ತೆ. ನೋಡಿದ್ರಲ್ವ ಈಗ ಹೇಗೆ ಕಾಣಿಸ್ತಿದೆ ಅಂತ. ಹೈಯೆಸ್ಟ್ ಪಾಯಿಂಟ್ಸ್ ಅಂದರೆ ಏನು, ಈಗ ನೀವು ಹೈಲೈಟಿಂಗ್ ಪೌಡರ್ ನೀವು ಲಾಸ್ಟಲ್ಲಿ ಎಲ್ಲೆಲ್ಲಿ ಅಪ್ಲೈ ಮಾಡ್ತೀರಾ ಅಲ್ಲೇ ನೀವು ಅಪ್ಲೈ ಮಾಡ್ಬೋದು. Like on cheek bones, on eyebrow bone, ಇದಾದ ನಂತರ on bridge of your nose, chin ಮೇಲೆ, ಹಣೆಯ ಮೇಲೆ. ಸೊ ಇಲ್ಲೆಲ್ಲ ಬೇಸಿಕಲಿ ಏನಂದರೆ ಲೈಟ್ ಬಂದು ನಮ್ಮ ಫೇಸ್ ಮೇಲೆ ಬಿದ್ದಾಗ ಈ ಫೀಚರ್ಸ್ ಮಾತ್ರ ಏನೋ ಶೈನ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲೆಲ್ಲಿ ಅಪ್ಲೈ ಮಾಡ್ತಿದ್ದೀನಿ ನೋಡಿ, ಅಲ್ಲಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ, ಅಲ್ಲಲ್ಲಿ ನೀವು ಅಪ್ಲೈ ಮಾಡಿಕೊಂಡ್ರೆ ಸಾಕು. ಸೊ ಈಗ ನಾನು ನನ್ನ ಮೂಗಿನ ಅಂದರೆ ಬ್ರಿಡ್ಜ್ ಆಫ್ ನೋಸ್ ಅಂತೀವಿ, ಇಲ್ಲಿ ನಾನು ಅಪ್ಲೈ ಮಾಡ್ತಿದ್ದೀನಿ. And on other side of my cheek bone. So ಇದನ್ನು ಅಪ್ಲೈ ಮಾಡಿ ಜಸ್ಟ್ ನಾನು ಆ ಒಂದು ಪರ್ಟಿಕ್ಯುಲರ್ ಏರಿಯಾನಲ್ಲಿ ಸ್ಮೂತಾಗಿ ಬ್ಲೆಂಡ್ ಮಾಡ್ತಿದ್ದೀನಿ. ನೋಡ್ತಿರಲ್ವ, ಟೆಕ್ಸ್ಚರೇ ಫುಲ್ ಚೇಂಜ್ ಆಗಿಬಿಡುತ್ತೆ, ಫುಲ್ ಸ್ಮೂತ್ ಟೆಕ್ಸ್ಚರ್ ಆಗಿ ಕಾಣುತ್ತೆ ಮತ್ತು ಫುಲ್ ಡ್ಯೂವಿಯಾಗಿ ಮಾಡಿಬಿಡುತ್ತೆ ನಮ್ಮ ಮೇಕಪ್ನ. So this is what strobing cream does. ಈಗ ನಾವು ತುಂಬ ಜನ ಸೆಲೆಬ್ರಿಟೀಸ್ ನೋಡಿರ್ತೀವಿ, ಅವರ ಮೇಕಪ್ ಬಂದು ಆ ಒಂದು ವೆಟ್ ಫೇಸ್ ಇರೋ ಥರ ಕಾಣುತ್ತೆ ಮತ್ತು ಒಂದು ಡ್ಯೂವಿ ಗ್ಲಾಸಿ ಫಿನಿಶ್ ಕೊಟ್ಟಿರುತ್ತೆ. ಏನಕ್ಕೆ ಅಂದರೆ ಅವರು ಸ್ಟ್ರೋಬಿಂಗ್ ಕ್ರೀಮ್ನ ಯೂಸ್ ಮಾಡಿರ್ತಾರೆ, ಅದಕ್ಕೋಸ್ಕರ ಕಂಪ್ಲೀಟ್ ಡ್ಯೂವಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿರ್ತಾರೆ. ಅವ್ರು ಯೂಸ್ ಮಾಡುವಂಥ ಒಂದೊಂದು ಪ್ರಾಡಕ್ಟಲ್ಲೂ ಸ್ಟ್ರೋಬಿಂಗ್ ಕ್ರೀಮ್ ಮಿಕ್ಸ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಹಾಗಿರುತ್ತೆ. ಅವ್ರು ಈ ರೀತಿ ಮೇಕಪ್ ಎಲ್ಲ ಮುಗಿದ ನಂತರ ಕೂಡ ಯೂಸ್ ಮಾಡಿರ್ಬೋದು, ಅದಕ್ಕಿರುತ್ತೆ. ಬೇಸಿಕಲಿ ಏನಂದರೆ ಸ್ಟ್ರೋಬಿಂಗ್ ಕ್ರೀಮ್ ಯೂಸ್ ಮಾಡಿದ್ರೇ ಆ ಒಂದು ಶೈನ್ ಆಗಿರ್ಬೋದು, ಆ ಒಂದು ವೆಟ್ ಲುಕ್ ಥರ ನಾವು ಏನು ನೋಡ್ತೀವಿ ಅದೆಲ್ಲ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ. ನೀವು ಫೇಸ್ನ ಇನ್ನೂ ಡೈರೆಕ್ಟಾಗಿ ನೋಡಿದ್ರೆ ಇನ್ನೂ ಗೊತ್ತಾಗುತ್ತೆ, ಒಂದು ಶೈನ್ ಇನ್ನೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿರತ್ತೆ. ಇಟ್ಸ್ ನಾವೇನೋ ಹಾಕಿರೋ ಥರ ಅಲ್ಲ, ವಿತಿನ್ ಗ್ಲೋ ಇರೋ ಥರ ಕಾಣುತ್ತೆ. So that is what strobing cream does to you. ಇದಾದ ನಂತರ ಮೇಕಪ್ನ ಫುಲ್ ಮೇಕಪ್ ಸೆಟ್ಟಿಂಗ್ ಸ್ಪ್ರೇನಿಂದ ಸೆಟ್ ಮಾಡ್ಕೊಳ್ಳಿ. It's very important. ಯಾವತ್ತೂ ಮೇಕಪ್ ಎಲ್ಲ ಆದ ನಂತರ ಹಾಗೆ ಹೋಗ್ಬಿಡಿ. You just before going set your makeup. ಇದೇನು ಮಾಡುತ್ತೆ, ನಮ್ಮ ಮೇಕಪ್ನ ಎಕ್ಸ್ಟ್ರಾ ಲಾಂಗ್ ಲಾಸ್ಟಿಂಗ್ ಮಾಡುತ್ತೆ, ಮತ್ತು ನೀಟಾಗಿ ಸೆಟ್ ಆಗುತ್ತೆ ನಮ್ಮ ಮೇಕಪ್. ಸೊ ಈಗ ನೀವು ನೋಡ್ಬೋದು, ಕಂಪ್ಲೀಟ್ ಮೇಕಪ್ ಮುಗ್ದಿದ ನಂತರ ಕಂಪ್ಲೀಟ್ ನಮ್ಮ ಫೇಸ್ ಶೈನಿಯಾಗಿ ಕಾಣಿಸ್ತಿದೆ, ಡ್ಯೂವಿಯಾಗಿ ಕಾಣಿಸ್ತಿದೆ, ಗ್ಲಾಸಿಯಾಗಿ ಕಾಣಿಸ್ತಿದೆ. ಸೊ ವಿತಿನ್ ಹೆಲ್ದಿ ಗ್ಲೋ ಬರ್ತಿರೋ ಥರ ಕಾಣಿಸ್ತಿದೆ. ಈ ವಿಡಿಯೋ ಮುಖಾಂತರ ನಿಮಗೆ ಸ್ಟ್ರೋಬಿಂಗ್ ಕ್ರೀಮ್ ಬಗ್ಗೆ ಇರುವಂಥ ಡೌಟ್ಸ್ ಎಲ್ಲ ನಾನು ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಿಮ್ಗೆ ಏನಾದರೂ ಹೆಚ್ಚು ಡೌಟ್ ಇದ್ದರೆ ಪ್ರಾಡಕ್ಟ್ ಬಗ್ಗೆ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಏನು ಡೌಟ್ ಅಂತ ಹೇಳಿ. I would love to answer your queries ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಇನ್ ಕೇಸ್ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಕೊಡಿ ಆ್ಯಂಡ್ ವಿಡಿಯೋನ ಇನ್ನೂ ಯಾರಾದರೂ ಮೇಕಪ್ ಲವರ್ಸ್ ಇದ್ದರೆ ಅವ್ರಿಗೆ ನೀವು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Take care and see all in my next video. Take care, bye bye.